ಹಾಂ.
ಅಣ್ಣ ಆ ಅಜ್ಜಿ ಯಾವನ್ ಕೇಳಕ್ ಹೋಯ್ದ?
ಹೌದಾನೆಪ್ಪ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಬಂದು ಸೋಮವಾರ. ತಿಂಡಿ ಅಡುಗೆ ಕೆಲಸ ಮುಗಿದಿದೆ, ಅಂದರೆ ಸಾಂಬಾರು ಮಾಡಿಟ್ಟಿದ್ದೀನಿ, ಹೀರೆಕಾಯಿ ಬಜ್ಜಿ ಸಾಂಬಾರು. ಬಟ್ಟೆಗಳೆಲ್ಲ ಆಗ್ತಾ ಇದೆ. ಪಟ ಪಟ ಅಂತ ಬೆಳಗ್ಗೆಯಿಂದ ಕೆಲಸ ಮುಗಿಸಿದ್ದೀನಿ. ದೇವ್ರ ಪೂಜೆ ಕೂಡ ಇವಾಗ ಮುಗಿಸಿ ಬಂದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಸೋಮವಾರದಿಂದ ಎಲ್ಲ ಹೆಣ್ಮಕ್ಳು ಬ್ಯುಸಿ. ಯಾಕೆ ಅಂತಂದರೆ ಈ ತಿಂಡಿ ಮಾಡೋ ಅಂತಹ ಹೆಣ್ಮಕ್ಳು ಒಂದೇ ದಿವಸ ಎಲ್ಲನೂ ಮಾಡೋಕ್ಕಾಗಲ್ವಲ್ಲ, ನಂತರ ಒಬ್ಬೊಬ್ಬರೇ ಇರೋರು. ಹಂಗಾಗಿ ಸೋಮವಾರದಿಂದನೇ ಶುರು ಮಾಡ್ಕೊಂಡ್ಬಿಡ್ತಾರೆ, ಕೆಲವರು ಮಂಗಳವಾರದಿಂದ ಮಾಡ್ತಾರೆ. ನಾನಿವತ್ತು ಏನು ತಿಂಡಿ ಮಾಡ್ತಾ ಇದ್ದೀನಿ ಅಂತ ಅಂದರೆ ಹಬ್ಬಕ್ಕೆ ಪುರಿ ಉಂಡೆ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಫಸ್ಟ್ ಮಾಡೋದೇ ಪುರಿ ಉಂಡೆ. ಇವಾಗ ಪೂಜೆ ಮಾಡಿ ಬಂದು ನಮಸ್ಕಾರ ಮಾಡಿ ಅಮ್ಮನವ್ರಿಗೆ ಎಲ್ಲ ತಿಂಡಿಗಳು ನಿನ್ನ ಹೆಸರಲ್ಲೇ ಮಾಡ್ತಾ ಇರೋದು, ಎಲ್ಲ ತಿಂಡಿಗಳು ಚೆನ್ನಾಗಿ ಬರಲಿ ಅಂತ ಕೇಳ್ಕೊಂತ ಅಮ್ಮನವ್ರಿಗೊಂದು ನಮಸ್ಕಾರ ಹಾಕಿ ಬಂದಿದ್ದೀನಿ. ನೋಡಿ, ಇವತ್ತು ಕಿವಿ ಓಲೆ ಕೂಡ ಇಟ್ಕೊಳಕ್ ಟೈಮ್ ಇಲ್ಲ. ರಜನಿ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ಬಂದಾಗ ಚೇಂಜ್ ಮಾಡಿರೋದು, ಅದು ಹಾಕೊಳಕ್ಕೂ ನನಗೆ ಟೈಮ್ ಆಗ್ತಿಲ್ಲ, ಅಷ್ಟು ಕೆಲಸ. ನಿನ್ನೆ ಮೊನ್ನೆ ಎಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ಸುಜಿತ್ ಮನೇಲಿ ಇದ್ದಿದ್ರಿಂದ ತುಂಬ ಕೆಲಸ ಜಾಸ್ತಿ ಅವ್ನ ಮನೇಲಿದ್ರೆ. ಇವಾಗ ಸ್ಕೂಲ್ಗೆ ಹೋಗಿದ್ದಾನೆ. ಇತ್ತೀಚೆಗೆ ಸುಜಿತ್ತು ಸುಮ್ಮನೆ ಸ್ಕೂಲ್ಗೆ ಹೋಗ್ತಾನೆ, ಅಳದೇ ಇಲ್ಲ, ಅಷ್ಟು ಗುಡ್ ಬಾಯ್ ಆಗ್ಬಿಟ್ಟಿದ್ದಾನೆ ನಮ್ಮ ಸುಜಿತ್, ಖುಷಿ ಆಗುತ್ತೆ. ಇವಾಗ ಬನ್ನಿ ಪುರಿ ಉಂಡೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಬಹಳಷ್ಟು ಜನ ಮಾಡ್ತಾರೆ, ಕೆಲವರು ಮಾಡಲ್ಲ. ನಾನು ಏನೇನು ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ. ಮತ್ತು ಕರ್ಜಿಕಾಯಿ ಕೂಡ ಮಾಡ್ಕೊಂಬಿಡೋಣ ಅಂತ ಅದು ಸೂಸ್ಲನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಅಂದರೆ ಹೂರ್ಣ ಮತ್ತು ಕನಕ ಕೂಡ ರೆಡಿ ಮಾಡಿದ್ದೀನಿ. ಅಂದರೆ ಅದು 1 ಅವರ್ ನೆನಿಬೇಕು, ನೆನೆಸಿ ಇಟ್ಟಿದ್ದೀನಿ ಚೆನ್ನಾಗಿ. ನೆನ್ನೆನೇ ಹೂರ್ಣ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬೆಲ್ಲದ ಒಂದು ಕರ್ಜಿಕಾಯಿ ಮಾಡ್ತಾ ಇರೋದು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ವಿಡಿಯೋನಲ್ಲಿ ಇದೆ, ತೋರಿಸ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಸ್ ಏನಾದ್ರು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊಂತ ಬನ್ನಿ ಇವತ್ತಿನ ಬ್ಲಾಗ್ನ ಏನೇನು ತಿಂಡಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಮ್ಮನೆಯವ್ರಿಗೆ ಪುರಿ ಉಂಡೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಪುರಿ ಉಂಡೆ ಮಾಡ್ತಾ ಇರೋದು. ಇವಾಗ ನಮ್ಮನೇಲಿ ಪುರಿ ಉಂಡೆ ತಿನ್ನೋರು ಅಂದರೆ ಅವರೊಬ್ಬರೇನೆ, ಇನ್ಯಾರು ಅಷ್ಟು ತಿನ್ನಲ್ಲ. ಅವ್ರಿಗೋಸ್ಕರ ಒಂದು 5 6 ಈ ಥರ ಮಾಡಿರ್ತೀನಿ. ಒಂದು ತಿಂಗಳಿಟ್ರು ಏನೂ ಆಗಲ್ಲ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಬನ್ನಿ ಮಾಡೋಣ. ನೋಡಿ, ಕರ್ಜಿಕಾಯಿ ಮಾಡಬೇಕು, ಮೋಲ್ಡ್ ಎತ್ತಿಟ್ಟಿದ್ದೀನಿ.
ಈಗ 5 ಲೀಟ್ರ್ ಪುರಿ ತೊಗೊಂಡಿದ್ದೀನಿ. ಅಂದರೆ ಏನು ಇದು ಫುಲ್ಲು ಹಾಕೋದಿಲ್ಲ ನಾನು, ಒಂದು ಸ್ವಲ್ಪ ಎತ್ತಿಟ್ಕೊಂಡು ಹಾಕ್ತೀನಿ. ಪುರಿ ತಗೊಂಬಂದ್ರಿ ಅಂತ ಅಂದರೆ ಒಂದು ಇದೇ ಥರದ್ದು ಒಂದು 4 ಪೌಚ್ ಪುರಿ ತಂದಿದ್ದಾರೆ. ಅಂದರೆ ಏನು ಕುರಿಗಿರ್ತಾರಲ್ಲ ಆ ಥರ ಅಷ್ಟೊಂದು ಪುರಿ ತಂದಿದ್ದಾರೆ. ಇದರಲ್ಲೇ ಇನ್ನೂ ಮಿಗುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಪ್ರಿಪೇರ್ ಮಾಡ್ಕೊಳ್ಳೋಣ. ನಿಮಗೂ ಏನಾದ್ರು ಇಷ್ಟ ಆದರೆ ಟ್ರೈ ಮಾಡಿ ಖಂಡಿತವಾಗಿಯೂ.
ಇದು ಒಂದು ಬೌಲ್ನ ತೊಗೊಂಡು ಬೌಲ್ಗೆ ಒಂದು 4 ಬೌಲಷ್ಟು ಪುರಿನ ತೊಗೋತಾ ಇದ್ದೀನಿ. ಪುರಿ ನಿಮಗೆ ಕ್ರಿಸ್ಪಿಯಾಗಿರಬೇಕು. ಕ್ರಿಸ್ಪಿಯಾಗಿರಲಿಲ್ಲ ಅಂತಂದರೆ ಒಂದು ಬಾಣಲಿಗೆ ಹಾಕಿ ಒಂದು 2-3 ನಿಮಿಷ ಬಿಸಿ ಮಾಡ್ಕೋಬೇಕು. ಸೀದೋಗೋ ಥರ ಎಲ್ಲ ಉರಿಬಾರ್ದು, ಜಸ್ಟ್ ಬಿಸಿ ಮಾಡಬೇಕು. ಏನಾದರೂ ಕ್ರಿಸ್ಪಿಯಾಗಿರಲಿಲ್ಲ ಅಂದರೆ ಒಂದು ಪುರಿನ ಎತ್ಕೊಂಡು ಈ ಥರ ಮುರಿದು ನೋಡಿ, ಅದು ಪಟ್ಟಂತ ಪೀಸ್ ಆದರೆ ಕ್ರಿಸ್ಪಿಯಾಗಿದೆ ಅಂತ ಹೇಳ್ಬಿಟ್ಟು. ಪೌಚಲ್ಲಿ ಈ ಥರ ತೊಗೊಂಡ್ರೆ ನಿಮಗೆ ಪುರಿ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಇದು ಹೇಗೆ ಹದ ಮಾಡೋದು ಅಂತಂದರೆ, ಈ ಕಜ್ಜಾಯಕ್ಕೆ ನಾವು ಪಾಕ ತೆಗಿತೀವಲ್ಲ ಆ ಥರ, ಅದಕ್ಕಿಂತ ಒಂದು ಸ್ವಲ್ಪ ತೆಳುವಾಗಿರಬೇಕು ಅಷ್ಟೇ. ಕೆಲವೊಂದು ಸಲ ಸುಮಾರು ಜನ ತೋರಿಸ್ತಾರೆ, ಅಲ್ಲಿ ಸರಿಗೆ ಹೇಳಿರೋದಿಲ್ಲ, ಪಾಕ ಕೆಟ್ಟೋಗ್ಬಿಡುತ್ತೆ. ಏನು ಅಂತಂದರೆ ಇವಾಗ ನೋಡಿ 4 ಬೌಲು ನಾನು ಪುರಿನ ತೊಗೊಂಡಿದ್ದೀನಿ. ಮೆಸರ್ಮೆಂಟು ನೀವು ಹೇಗಾದ್ರು ತೊಗೊಳ್ಳಿ, ಆದರೆ ಪಾಕ ತೆಗಿಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪುರಿಗಿಂತ ಪಾಕ ಜಾಸ್ತಿ ಇರಬೇಕು. ಅಂದರೆ ನಾವು ಪುರಿನ ಮಿಕ್ಸ್ ಮಾಡಿದಾಗ ಏನು ಪಾಕ ತೆಳುವಾಗಿ ಇರಬೇಕು. ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಪುರಿ ಉಂಡೆ ಕಟ್ಟೋದಕ್ಕೆ ಬರಲ್ಲ. ಇದು ಸ್ವಲ್ಪ ಫಾಸ್ಟಾಗಿ ಮಾಡುವಂತಹ ಪ್ರೊಸೀಜರು. ಇದು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹೇಳಿದ್ನಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಇವಾಗ ಒಂದು 1/4 kgಗಿಂತ ಜಾಸ್ತಿನೇ ತೊಗೊಂಡಿದ್ದೀನಿ ಬೆಲ್ಲನ. ಸ್ವಲ್ಪ ದಪ್ಪದಾಗೆ ಕುಟ್ಟು ಹಾಕಿದ್ದೀನಿ. ಯಾಕೆ ಅಂತಂದರೆ ಹೇಗೂ ಕರಗುತ್ತಲ್ವ, ಹಾಗಾಗಿ ದಪ್ಪದಾಗಿ ಕುಟ್ಟಿ ಹಾಕಿದ್ದೀನಿ. ನೀವು ಬೆಲ್ಲದಲ್ಲೇನು ಕಲ್ಮಶ ಇಲ್ಲ ಅಥವಾ ಧೂಳು ಕಸ ಇಲ್ಲ ಅಂದರೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಇಲ್ಲ ಅಂತ ಅಂದರೆ ಅದನ್ನು ಒಂದು ಸಲ ಶೋಧಿಸಿ. ನಾನು ಪ್ಯೂರ್ ಆಗಿರೋದನ್ನ ತರಿಸ್ಕೊಂಡಿದ್ದೀನಿ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದು ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ ನಿಮಗೆ. ಹೆಚ್ಚು ಕಡಿಮೆ ಒಂದು 15ರಿಂದ 20 ನಿಮಿಷದಲ್ಲಿ ಪುರಿ ಉಂಡೆಗಳು ಆಗೋಗುತ್ತೆ. ಏನು ಅಂದರೆ ಅದನ್ನು ಕರೆಕ್ಟಾಗಿ ನೀವು ನೋಡ್ಕೋಬೇಕಾಗತ್ತೆ. ಇದಕ್ಕೆ ಬೇಕಿದ್ದರೆ ನೀವು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಅದನ್ನು ಸೇರಿಸ್ಕೋಬೋದು, ಸ್ವಲ್ಪ ಕೊಬ್ಬರಿ ಸೇರಿಸ್ಕೋಬೋದು, ಏಲಕ್ಕಿ ಏನು ಬೇಕಾದ್ರೂ ಸೇರಿಸ್ಕೋಬೋದು ಸ್ನೇಹಿತರೆ. ಎಲ್ಲನೂ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ನೋಡಿ ಎಷ್ಟು ಫಾಸ್ಟಾಗಿ ಪಾಕ ಬರ್ತಾ ಇದೆ ಅಂತ. ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೋಬೇಕು. ಎಷ್ಟು ಅಂದರೆ ಒಂದು ಟೀ ಗ್ಲಾಸಲ್ಲಿ, ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ರೆ ಸಾಕು ನಿಮಗೆ. ಆದರೆ ನೀವು ಅಕಸ್ಮಾತು ನೀವು ಪುರಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿರ್ತೀರ, ಬೆಲ್ಲ ಕಡಿಮೆ ತೊಗೊಂಡಿರ್ತೀರ, ನೀವೇನು ಮಾಡಬೇಕು ಅಂತ ಅಂದರೆ ಸ್ವಲ್ಪ ಪುರಿ ಹಾಕಿ ಮಿಕ್ಸ್ ಮಾಡ್ತಾ ನೋಡ್ತಾ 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 ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹದ ಸ್ವಲ್ಪ ತೆಳುವಾಗಿರಬೇಕು ನೀವು ಪುರಿನ ಮಿಕ್ಸ್ ಮಾಡಿದಾಗ. ನೋಡಿ ನೋಡೋಣ ಇವಾಗ ಹದ ಬಂದಿದೆಯಾ ಅಂತ. ಒಂದು ಬೌಲಲ್ಲಿ ನೀರು ತೊಗೊಂಡು ನೋಡಿ ಈ ಥರ ನಾವು ಪಾಕ ಹಾಕಿದಾಗ ಈ ಥರ ಒಂದು ಒಂದು ಗೂಡಿಸಿದ್ರೆ ಒಂದು ಕಡೆ ಕೂತ್ಕೋಬೇಕು ಅದು ಪಾಕ. ಜಸ್ಟು ನಿಮಗೆ ನೆಲಕ್ಕೆ ಹಾಕಿದ್ರೆ ಟಣ್ ಟಣ್ ಅನ್ನೋ ಥರ ಎಲ್ಲ ಸೌಂಡ್ ಬರಬಾರ್ದು. ಯಾಕೆ ಅಂತ ಅಂದರೆ ಆ ಥರ ಸೌಂಡ್ ಬಂದರೆ ತುಂಬ ಗಟ್ಟಿಯಾಗಿದೆ ಪಾಕ ಅಂತ. ನೋಡಿ, ಈ ಥರ ಇಟ್ಕೊಂಡು ನಿಮಗೆ ಈ ಥರ ಫೋಲ್ಡ್ ಮಾಡಿದ್ರೆ ಆ ಪಾಕ ನೀಟಾಗಿ ನಿಮಗೆ ಫೋಲ್ಡ್ ಆಗಬೇಕು. ಈ ಥರ ಅಷ್ಟಿದ್ರೆ ಸಾಕು. ಟಣ್ ಟಣ್ ಅಂತ ಎಲ್ಲ ಸೌಂಡ್ ಬಂದರೆ ತುಂಬ ಗಟ್ಟಿಯಾಗಿದೆ ಅಂತ. ಗಟ್ಟಿಯಾದರೆ ನೋ ಪ್ರಾಬ್ಲಮ್, ಸ್ವಲ್ಪ ನೀರು ಹಾಕ್ಕೊಂಡು ನೀವು ಹದನ ಸರಿ ಮಾಡ್ಕೊಳ್ಳಿ. ನೋಡಿ, ಇನ್ನೂ ಒಂದು ಬಾರಿ ನಾನು ನಿಮಗೆ ತೋರಿಸ್ತೀನಿ. ಈ ಥರ ನೀರಿಗೆ ಬಿಟ್ಟಾಗ ಒಂದು ಕಡೆ ಕೂತ್ಕೊಂಡ್ರೆ ಸಾಕದು. ತುಂಬ ಪಾಕ ತೆಗೆದ್ರೆ ಕಜ್ಜಾಯದ ಹಿಟ್ಟಿಗೆ ತೆಗ್ದಂಗೆ ಆಗಿಬಿಡುತ್ತೆ, ತುಂಬ ಗಟ್ಟಿ ಆಗಿಬಿಡುತ್ತೆ. ಕಜ್ಜಾಯನಾದರೂ ಸ್ವಲ್ಪ ಏನಾದರೂ ಹಾಕಿ ನಾವು ಆಲ್ಟ್ರೇಷನ್ ಮಾಡ್ಕೋಬೋದು. ಆದರೆ ಪುರಿ ಉಂಡೆ ಸ್ವಲ್ಪ ಏನಾದರೂ ನಾವು ಜಾಸ್ತಿ ಪಾಕ ಆಗಿ ಗಟ್ಟಿ ಆಯಿತು ಅಂತಂದರೆ ಎಲ್ಲ ಪುಡಿ ಪುಡಿ ಆಗೋಗುತ್ತೆ, ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ನೋಡಿ, ಈ ಥರ ಆದಾಗ ಪುರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಪಟ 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 ಅಂತ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಅಂದರೆ ಸ್ಟವ್ ಆಫ್ ಮಾಡಿಬಿಡ್ಬೇಕು ಪಾಕ ಬಂದ ನಂತರ. ನೋಡಿ, ಈ ಥರ ತುಂಬ ತೆಳುವಾಗಿರಬೇಕು ನಾವು ಕಟ್ಟಬೇಕಾದ್ರೆ. ತೆಳುವಾಗಿದ್ದರೆ ಪಾಕ ಸ್ವಲ್ಪ ಹದದಲ್ಲಿದ್ದರೆ ಯಾವುದೇ ರೀತಿಯಾಗಿ ಗಟ್ಟಿ ಆಗೋದಿಲ್ಲ. ನಾವು ನಿಧಾನಕ್ಕೆ ಅದನ್ನು ಕಟ್ಕೋಬೋದು. ನಿಮಗೆ ತೋರಿಸ್ತೀನಿ ಲಾಸ್ಟ್ನಲ್ಲಿ. ನಿಮಗೆ ಪುರಿ ಉಂಡೆ ನೀಟಾಗಿ ಬಂದಿದೆ ಅಂದರೆ ಒಳ್ಳೆ ಶೈನಿಂಗ್ ಬರ್ತಾ ಇರುತ್ತೆ ಉಂಡೆ ಕಟ್ಟಿದಾಗ ನಮಗೆ. ನೋಡಿ, ನಾನೇನು ತುಂಬ ಫಾಸ್ಟಾಗಿ ಮಾಡ್ಕೋತಾ ಇಲ್ಲ. ಕೈಗೆ ಸ್ವಲ್ಪ ನೀರನ್ನು ಮಾಡಿಕೊಂಡು ಒದ್ದೆ ಮಾಡಿಕೊಂಡು ಉಂಡೆ ಕಟ್ಕೊಳ್ಳಿ, ತುಂಬ ಬಿಸಿ ಇರುತ್ತೆ. ಇಲ್ಲಾಂದರೆ ಸ್ವಲ್ಪ ತುಪ್ಪದ ಕೈನ ಮಾಡಿಕೊಂಡು ನೀವು ಉಂಡೆ ಕಟ್ಕೋಬೋದು. ಬೇಕಿದ್ದರೆ ಪಾಕಕ್ಕೂ ಕೂಡ ನೀವು ಒಂದು ಸ್ವಲ್ಪ ಎಳ್ಳು ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಎಲ್ಲನೂ ಹಾಕೋಬೋದು. ನಿಮಗೆ ನಾನು ಏನೂ ಹಾಕಿಲ್ಲ, ಒಂದು ಏಲಕ್ಕಿ ಸ್ವಲ್ಪ ಹಾಕಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ಳಿ. ನೋಡಿ, ಈ ಥರ ಆರಾಮಾಗಿ ಪಾಕ ನಮಗೆ ತೆಳುವಾಗಿರಬೇಕು, ಪಟ ಪಟ ಅಂತ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ತಾ ಇದ್ದೀರಲ್ವ, ಪುರಿ ಉಂಡೆಗಳು ಇಷ್ಟೇ ನಾನು ಮಾಡಿರೋದು. ಒಂದು 8ರಿಂದ ಒಂದು 9 ಮಾಡಿದ್ದೀನಿ. ತುಂಬ ಚೆನ್ನಾಗಿ ಒಂದು ಬೀಳ್ದಿರೋ ಥರ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಪುರಿ ಉಂಡೆ ತುಂಬ ಚೆನ್ನಾಗಿ ಬಂತು. ಇವಾಗ ಬೆಳಗ್ಗೆ ನಾವು ಅಂದರೆ ಕರ್ಜಿಕಾಯಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ನಾನು ಬೆಳಗ್ಗೆ ಅಂದರೆ ಈ ಹೂರಣ ಎಲ್ಲ ನಿನ್ನೆ ಬೆಳಗ್ಗೆನೇ ನಾನು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಆವಾಗ ಮಾಡ್ಕೊಂಡಿರುವಂಥ ವಿಡಿಯೋ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಲ್ಲ ನಾನು ತುರಿದು ಇಟ್ಕೊಂಡಿದ್ದೀನಿ. ಅದಾದ ನಂತರ ಕೊಬ್ಬರಿ ನೀವು ಬೇಕಿದ್ದರೆ ದಪ್ಪ ದಪ್ಪದಾಗಿದ್ದರೆ ನೀವು ಮಿಕ್ಸಿಗೆ ಕೂಡ ಹಾಕ್ಕೋಬೋದು, ಇಲ್ಲ ಅಂತ ಅಂದರೆ ಡೈರೆಕ್ಟ್ ಹಾಕ್ಬೋದು. ನಾನು ಡೈರೆಕ್ಟಾಗಿ ಹಾಕ್ತೀನಿ, ಯಾಕೆಂದರೆ ಅದು ಸ್ವಲ್ಪ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಒಂದು ಬೌಲಷ್ಟು ಹುರುಗಡ್ಲೆನ ನಾನು ತೊಗೊಂಡಿದ್ದೀನಿ. ನೀವು ಜನ ಜಾಸ್ತಿ ಇತ್ತು ಅಥವಾ ತುಂಬ ಜಾಸ್ತಿ ಮಾಡ್ತಾಯಿದ್ದೀವಿ, ಒಂದು 100 ಒಂದು 50 ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಕಡಲೆ ಕ್ವಾಂಟಿಟಿನ ಜಾಸ್ತಿ ಹಾಕೋಬಹುದು. ಕೊಬ್ಬರಿ ಕಡಲೆ ಇದ್ಯಾವುದು ಹೆಚ್ಚು ಕಡಿಮೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇಷ್ಟೇ ಮೆಜರ್ಮೆಂಟಲ್ಲಿ ಹಾಕಬೇಕು ಅಂತ ಏನಿಲ್ಲ, ಯಾವುದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ತೊಂದರೆ ಇಲ್ಲ. ಆದರೆ ಸಿಹಿ ಮಾತ್ರ ಬೆಲ್ಲ ನಾನು ಉಪಯೋಗಿಸ್ತಾ ಇರೋದು, ಇವತ್ತು ಮಾಡ್ತಾ ಇರೋದು ಬೆಲ್ಲದ ಕರ್ಜಿಕಾಯಿ, ನಾನು ಸಕ್ಕರೆ ಉಪಯೋಗಿಸ್ತಾ ಇಲ್ಲ. ಹಾಗಾಗಿ ಬೆಲ್ಲ ಸ್ವಲ್ಪ ರುಚಿಗೆ ತಕ್ಕಷ್ಟು ಕರೆಕ್ಟಾಗಿ ಹಾಕ್ಕೊಂಡ್ರೆ ಸಾಕು.
ಇವಾಗ ಕಡಲೆ ಜೊತೆಗೆ ಒಂದು 4 ಏಲಕ್ಕಿ ಕಾಯಿನ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡು ಈ ಕೊಬ್ಬರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ದಿವಸ ಮುಂಚೆನೇ ನೀವು ಈ ಸೂಸ್ಲನ್ನ ರೆಡಿ ಮಾಡಿ ಇಟ್ಕೊಂಡ್ರೆ, ಅಂದರೆ ಹೂರಣನ ರೆಡಿ ಮಾಡಿ ಇಟ್ಕೊಂಡ್ರೆ ಕರ್ಜಿಕಾಯಿ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಕಡಲೆ ಇನ್ನೂ ಒಂದು ಸ್ವಲ್ಪ ಬೇಕಾಗುತ್ತೆ. ಕೊಬ್ಬರಿ ಜಾಸ್ತಿ ಇದ್ದಷ್ಟು ತುಂಬಾ ರುಚಿಯಾಗಿರುತ್ತೆ. ನಾನು ಎರಡು ಟೈಪಲ್ಲಿ ಮಾಡ್ತೀನಿ. ಅಂದರೆ ಬರೀ ಕೊಬ್ಬರಿ ಸಕ್ಕರೆ, ಅಂದರೆ ಗಣೇಶನ ಹಬ್ಬಕ್ಕಾದರೆ ಬರೀ ಕೊಬ್ಬರಿ ಸಕ್ಕರೆ ಹಾಕಿ ಮಾಡ್ತೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದರೆ ಕಡಲೆ ಹಿಟ್ಟನ್ನು ಸ್ವಲ್ಪ ಹಾಕ್ತೀನಿ, ಬೆಲ್ಲ, ಕಡಲೆ ಹಿಟ್ಟು ಇದನ್ನೆಲ್ಲ ಹಾಕ್ಕೊಂಡು ಮಾಡ್ಕೋತೀನಿ. ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ. ಇವಾಗ ಹುರಿದು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಬಿಳಿ ಎಳ್ಳನ್ನು ಒಂದು 4 ಸ್ಪೂನು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹುರಿದಿರೋ ಅಂತಹ ಒಂದು 3 ಸ್ಪೂನಷ್ಟು ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಡ್ರೈ ಫ್ರೂಟ್ಸ್ ಬೇಕಾದರೂ ಸೇರಿಸ್ಕೋಬೋದು. ಆದರೆ ಸಕ್ಕರೆನಲ್ಲಿ ಮಾಡಬೇಕಾದ್ರೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಬೆಲ್ಲದಕ್ಕಿಂತ. ಇಷ್ಟ ಇತ್ತು, ಅಭ್ಯಾಸ ಇತ್ತು ಅಂದರೆ ಇದಕ್ಕೂ ಕೂಡ ಸೇರಿಸ್ಕೋಬೋದು. ನಾನು ಇಷ್ಟನ್ನೇ ಸೇರಿಸ್ಕೊತಾ ಇರೋದು. ಇವಾಗ ಬೆಲ್ಲನ ಕುಟ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿಕೊಂಡು, ಈ ಥರ ಪುಡಿ ಮಾಡಿ ಹಾಕೋದ್ರಿಂದ ನಿಮಗೆ ಹೂರಣಕ್ಕೆ ಎಲ್ಲ ಕಡೆಯೂ ಈಕ್ವಲ್ಲಾಗಿ ಸಿಹಿ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಸ್ವಲ್ಪ ಪುಡಿ ಮಾಡ್ಕೋಬೇಕು. ಇವಾಗ ನೋಡೋಣ, ಇದನ್ನು ಬೆಲ್ಲನ ಹಾಕಿರೋದ್ರಿಂದ ನಾವು ಸ್ವಲ್ಪ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸಕ್ಕರೆ ಹಾಕಿದ್ರೆ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಈಕ್ವಲಾಗಿ ಎಲ್ಲ ಕಡೆ ಪೌಡ್ರ್ ಆಗಿರೋದ್ರಿಂದ ಮಿಕ್ಸ್ ಆಗುತ್ತೆ. ಆದರೆ ಬೆಲ್ಲ ಹಾಕಿದ್ರೆ ಆಗಲ್ಲ, ನಾವು ಸ್ವಲ್ಪ ಅದು ಗಂಟು ಗಂಟು ಥರ ಇರುತ್ತೆ. ಹಾಗಾಗಿ ನಾವು ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆ ಈಕ್ವಲಾಗಿ ಮಿಕ್ಸ್ ಆಗುತ್ತೆ. ನೋಡಿ, ನಾನು ಸ್ವಲ್ಪ ಸಿಹಿನ ಜಾಸ್ತಿನೇ ಹಾಕೋತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮನೆಯಲ್ಲಿ ಸ್ವಲ್ಪ ಕರ್ಜಿಕಾಯಿಗೆಲ್ಲ ಸಿಹಿ ಜಾಸ್ತಿ ಇದ್ದರೆ ಇಷ್ಟಪಡ್ತಾರೆ. ಹಾಗಾಗಿ ನೋಡಿ, ಇವಾಗ ಇಷ್ಟೇ ಹೂರ್ಣಕ್ಕೆ. ಬೇಕಿದ್ರೆ ನೀವು ಕಡಲೆಕಾಯಿ ಬೀಜ ಕೂಡ ಪೌಡ್ರು ಮಾಡಿ ಹಾಕ್ತಾರೆ ಕೆಲವರು. ನಾವು ನಮ್ಮನೆಯಲ್ಲಿ ನಮ್ಮ ತಾಯಿ ನಮ್ಮ ಅತ್ತೆ ಎಲ್ಲ ಇಷ್ಟೇ ಹಾಕೋದು, ಹಂಗಾಗಿ ನಾವು ಇಷ್ಟೇ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಎತ್ತಿಟ್ಕೊಂಬಿಡೋಣ. ಇವಾಗ ಅದಕ್ಕೆ ಕನಕನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 2 ಬೌಲಷ್ಟು ಚಿರೋಟಿ ರವೆನ ತೊಗೋತಾ ಇದ್ದೀನಿ. ಜಲ್ಸಿ ತೊಗೊಳ್ಳಿ, ಪೌಚಲ್ಲಿದ್ದರೆ ತೊಂದರೆ ಇಲ್ಲ, ಯಾಕೆಂದರೆ ಚಿರೋಟಿ ರವೆ ಸ್ವಲ್ಪ ಹುಳ ಬೇಗ ಆಗುತ್ತೆ, ಅದಕ್ಕೋಸ್ಕರ ಜಲ್ಸಿ ತೊಗೊಳ್ಳಿ. ಒಂದು 2 ಬೌಲಷ್ಟು ಮೈದಾ ಹಿಟ್ಟು, ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೋಬೋದು, ಈಕ್ವಲಾಗೂ ಹಾಕ್ಕೋಬೋದು, ಅಥವಾ ಮೈದಾ ಅರ್ಧ ಚಿರೋಟಿ ರವೆ ಅರ್ಧ ಹಾಕ್ಕೋಬೋದು. ಇಲ್ಲ ಅಂದರೆ ಚಿರೋಟಿ ರವೆ ಸ್ವಲ್ಪ ಕಡಿಮೆ ಜಾಸ್ತಿ, ಸ್ವಲ್ಪ ಮೈದಾ ಹಿಟ್ಟು ಕಡಿಮೆ, ಈ ಥರ ಕ್ವಾಂಟಿಟಿಲೂ ಕೂಡ ಹಾಕ್ಕೋಬೋದು. ತೊಂದರೆ ಏನೂ ಇಲ್ಲ, ಹೆಚ್ಚು ಕಡಿಮೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗೇ ಬರುತ್ತೆ, ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಇವಾಗ ಇದಕ್ಕೆ 1 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೆನಪಿರಲಿ, ತುಪ್ಪನ ನಾನು ಬಿಸಿ ಮಾಡ್ತಾ ಇಲ್ಲ, ಹಾಗೆ ಹಸಿ ತುಪ್ಪನ ಹಸಿ ಏನು ಪೌಡ್ರಿಗೆ ಮೈದಾ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಸಿಹಿ ಅಂದಮೇಲೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ತುಪ್ಪ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ನೋಡಿ, ಉಪ್ಪನ್ನು ಸೇರಿಸ್ಕೊಂಡು ತುಪ್ಪ ಹಿಟ್ಟಿಗೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡಿ, ಒಂದು 5 ನಿಮಿಷ ಮಿಕ್ಸ್ ಮಾಡಿ. ಇದಾದ ನಂತರ ನೀರನ್ನು ಹಾಕ್ಕೊಂಡು ಒಂದು ಹದದಲ್ಲಿ, ಆದರೆ ತುಂಬ ತೆಳುವಾಗಿ ಕಲಿಸ್ಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು. ತುಂಬ ಗಟ್ಟಿಯಾಗಿ ಕಲಿಸಿದ್ರೆ ಲಟ್ಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಡಿ. ರವೆ ಜಾಸ್ತಿ ಹಾಕಿರೋದ್ರಿಂದ ನೀರನ್ನೆಲ್ಲ ಎಳ್ಕೊಂಡು ರವೆ ಗಟ್ಟಿ ಆಗುತ್ತೆ. ಈ ಕನಕ ಏನಿದೆ ಗಟ್ಟಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚಪಾತಿ ಹಿಟ್ಟಿನಲ್ಲಿ ನೋಡಿ ಈ ಹದದಲ್ಲಿ ಕಲಸಿ ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆನ ಹಾಕಿ, ಸ್ವಲ್ಪ ಒಂದು 2 ಡ್ರಾಪಷ್ಟು ಎಣ್ಣೆನ ಹಾಕಿ ಹಚ್ಚಿಬಿಟ್ಟು, ಯಾಕೆಂದರೆ ಡ್ರೈ ಆಗಬಾರ್ದಲ್ವ, ಅದಕ್ಕೆ ಇದ್ರ ಮೇಲೆ ಒಂದು ಕಾಟನ್ ಬಟ್ಟೆನ ನೆನೆಸಿ ಈ ಥರ ಮುಚ್ಚಿಟ್ಬಿಡಿ, ರೆಸ್ಟ್ ಮಾಡೋದಕ್ಕೆ ಬಿಡಿ. ಮಿನಿಮಮ್ ಅಂದರೆ ಇದು ಒಂದು 2 ಅವರು ನೆನಿಬೇಕು. ನೀವು ಮಧ್ಯಾಹ್ನ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಕಲಸಿಡಿ, ಅಥವಾ ನೈಟ್ ಮಾಡ್ತೀನಿ ಅಂದರೆ ಮಧ್ಯಾಹ್ನನೇ ಕಲಸಿಡಿ. ತುಂಬ ಚೆನ್ನಾಗಿ ನೆನೆದಷ್ಟು ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ತಿಂಗಳು ಇಟ್ಟರೂ ಕೂಡ ಕರ್ಜಿಕಾಯಿ ಈಗ ಹೇಗೆ ಮಾಡಿರ್ತೀರ ಅಷ್ಟೇ ಕ್ರಿಸ್ಪಿಯಾಗಿ ಇರುತ್ತೆ.
ನೋಡಿ, ಚಿಕ್ಕ ಚಿಕ್ಕದಾಗಿ ಈ ಥರ ರೋಲ್ ಮಾಡ್ಕೊಂಬಿಟ್ಟು ಚಾಕು ಸಹಾಯದಿಂದ ಈ ಥರ ಕಟ್ ಮಾಡ್ಕೊಂಬಿಟ್ರೆ ತುಂಬ ಈಸಿ ಆಗುತ್ತೆ ನಮಗೆ ಲಟ್ಸ್ಕೊಳ್ಳೋದಕ್ಕೆ. ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿಕೊಂಡು ಹಾಳೆಗಳನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಹಿಟ್ಟನ್ನು ಹಾಕ್ಕೊಂಡು ಈ ಥರ ನಾನಿವಾಗ ಹಾಲಲ್ಲಿ ಕೂತ್ಕೊಂಡು ಇದನ್ನು ಹಾಳೆಗಳನ್ನ ಹರ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಒಬ್ಳಿಗೆ ಆಗೋದಿಲ್ಲ, ನಮ್ಮ ಮನೆಯವ್ರು ಕೂಡ ರೆಡಿ ಮಾಡಿಕೊಡ್ತಾರೆ, ಅಂದರೆ ಹೆಲ್ಪ್ ಮಾಡ್ತಾರೆ. ಇದು ಮಡಿಸಿ ಇದರಲ್ಲಿ ಹೂರಣ ತುಂಬೋದಕ್ಕೆ. ನಿಮಗೆ ಸ್ವಲ್ಪ ತೋರಿಸೋದಕ್ಕೆ ಅಂತ ನಾನು ಒಂದೆರಡು ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಇಬ್ಬರಾದರೆ ಬೇಗನೆ ಮಾಡ್ಕೋಬೋದು, ಒಬ್ಬರು ಸ್ವಲ್ಪ ಹರಿದಿಡೋದಕ್ಕೆ ಎಲ್ಲದಕ್ಕೂ ಮೊದಲೇ ಕರ್ಜಿಕಾಯಿ ಅಂದರೆ ಸ್ವಲ್ಪ ರೇಚ್ಗೆನೆ ಕೆಲಸ, ಬಟ್ ಇಬ್ಬರಿದ್ದರೆ ಬೇಗ ಬೇಗ ಆಗೋಗುತ್ತೆ. ನೋಡಿ, ಈ ಥರ ಹೂರ್ಣನ ತುಂಬಿ, ನಿಮ್ಗೇನಾದ್ರು ಹೂರ್ಣ ಕನಕ ಕಚ್ಕೊಳ್ಳುತ್ತೆ ಹಾಳೆಗಳು ಅಂತ ಭಯ ಇದ್ದರೆ ಸ್ವಲ್ಪ ಮೋಲ್ಡ್ಗೆ ಆಯಿಲ್ನ ಹಚ್ಕೊಳ್ಳಿ, ತುಪ್ಪ ಆಯಿಲು ಇದನ್ನು ಹಚ್ಕೊಳ್ಳಿ. ಇಲ್ಲ ಅಂತಂದರೆ ಸ್ವಲ್ಪ ಒಣ ಪುಡಿನ ಉದುರಿಸಿ ಅದನ್ನು ಕೂಡ ಹಚ್ಕೋಬೋದು. ಇವಾಗ ನೋಡಿ ಈ ಥರ ಬಂದಿದೆ. ಸ್ವಲ್ಪ ಎಡ್ಜೆಲ್ಲ ಒಂದೊಂದು ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಯಾಕೆಂದರೆ ಎಣ್ಣೆಗೆ ಬಿಟ್ಟಾಗ ಆಯಿಲಲ್ಲಿ ಓಪನ್ ಆಗಿಬಿಟ್ರೆ ತುಂಬಾ ಕಷ್ಟ, ಯಾಕೆಂದರೆ ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ. ಸ್ವಲ್ಪ ಹಾಳೆಗಳನ್ನ ಹರಿಬೇಕಾದ್ರೆ ತುಂಬ ತೆಳುವಾಗಿ ಲಟ್ಟಿಸ್ಬೇಡಿ, ಸ್ವಲ್ಪ ದಪ್ಪವಾಗಿಯೇ ಲಟ್ಟಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಟಿಪ್ಸ್ ಏನು ಅಂತಂದರೆ, ನೀವು ಅರ್ದಿದ ತಕ್ಷಣ ಎಣ್ಣೆಗೆ ಹಾಕೋದಕ್ಕೆ ಹೋಗಬೇಡಿ. ಒಂದು ಸಲ ಕೂತ್ಕೊಂಡು ಈ ಥರ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ಜೋಡಿಸ್ಕೊಂಬಿಡಿ. ಸ್ವಲ್ಪ ಮೇಲೆ ಒಣಗಿದ್ರೂ ಪರವಾಗಿಲ್ಲ, ಸ್ವಲ್ಪ ಡ್ರೈ ಆದ್ರೇ ಚೆಂದ, ತುಂಬ ಚೆನ್ನಾಗಿ ಬರುತ್ತೆ.
ಒಂದು ಪ್ಲೇಟಲ್ಲಿ ಜೋಡಿಸಿ ಇಟ್ಕೊಂಡು ನೋಡಿ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಒಂದು ಪ್ಲೇಟಲ್ಲೆಲ್ಲ ಅರ್ದು ಮಡಿಸಿ ಮಡಿಸಿ ಇಡ್ತಾ ಇದ್ದಾರೆ. ಅದ್ರ ಮೇಲೆ ಸ್ವಲ್ಪ ಒಂದು ಬಟ್ಟೆನ ಮುಚ್ಚಿಬಿಟ್ರೆ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ನೋಡಿ.
ನೋಡಿ.
ಮನೆಯವರು ಹೇಗೆ ಗೊತ್ತಾ ಸ್ನೇಹಿತರೆ, ನನಗೆ ಎಲ್ಲ ಕೆಲಸಗಳಲ್ಲಿ ಮೊದಲಿಂದನೂ ಹೀಗೇನೆ ಹೆಲ್ಪ್ ಮಾಡ್ತಾರೆ. ಯಾಕೆಂದರೆ ಒಬ್ಬಳೇ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತು ಇಷ್ಟೊಂದು ಕೆಲಸ ಎಲ್ಲ. ಪಾಪ ಅವ್ರ ಕೈಲಾಗಿದ್ದ ಕೆಲಸನ ಅವ್ರು ಮಾಡ್ತಾರೆ. ಯಾವುದೇ ಕೆಲಸ ಕೊಟ್ಟರು ಇಲ್ಲ ಅಂತ ಹೇಳೋದೇ ಇಲ್ಲ. ನೀವು ಅಂದ್ಕೋಬೋದು ವೀಲ್ ಚೇರ್ ಮೇಲೆ ಕೂತ್ಕೊಂಡು ಏನು ಕೆಲಸ ಮಾಡೋದಕ್ಕಾಗತ್ತೆ ಇವ್ರಿಗೆ ಅಂತ. ಬಟ್ಟು ಅವರ ಒಂದು will power ಏನಿದೆ, ನಿಮ್ಗೆ ಏನು ಕೆಲಸ ಕೊಟ್ಟರು ಕೂಡ ಮಾಡ್ತಾರೆ ಅವರು. ಏನು ಅಂತಂದರೆ ನನಗೆ ಮನೆ ಕೆಲಸಗಳಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಈ ಥರ ಹಬ್ಬಗಳಲ್ಲಿ, ಈ ಟೈಮ್ಗಳಲ್ಲಿ. ನಾಳೆ ಎಲ್ಲ ಸ್ವಲ್ಪ ಇವತ್ತು ವ್ಯಾಕ್ಯೂಮ್ ಕ್ಲೀನ್ ಮಾಡೋದಿತ್ತು, ಸೋಫಾ ಇದು ಎಲ್ಲ, ಅದನ್ನು ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮನೆಯವರೇ ಅದನ್ನೆಲ್ಲ ಕ್ಲೀನ್ ಮಾಡಿಕೊಡೋದು. ಬಹಳಷ್ಟು ಜನ ಏನು ಮಾಡ್ತಾರೆ, ಇವ್ರಿಗೇನು ಮಾಡೋಕ್ಕೆ ಸಾಧ್ಯ ಅಂತ ಅನ್ಕೋತೀರಾ. ಮನೆ ಕೆಲಸಗಳಲ್ಲಿ ಎಲ್ಲ ಕೆಲಸನೂ ಮಾಡ್ತಾರೆ. ಕಸ ಗುಡಿಸೋದು, ಪಾತ್ರೆ ತೊಳ್ಕೊಡೋದು, ಬಟ್ಟೆಗಳನ್ನ ಮಡಚ್ಕೊಡೋದು, ಮತ್ತು ಊರಿಗೆ ತೋಟಕ್ಕೆ ಹೋಗಿ ಬರೋದು, ಎಲ್ಲನೂ, ಮನೆ ತರಕಾರಿಗಳನ್ನ ತರೋದು, ದಿನಸಿ ತರೋದು, ಪ್ರತಿಯೊಂದು ಏನೇನು ಕೆಲಸ ಎಲ್ಲನೂ, ಅಥವಾ ತಾಲೂಕು ಆಫೀಸ್ ಹತ್ರ ಏನಾದರೂ ಕೆಲಸ ಇದ್ದರೆ ಅದನ್ನು ಮುಗಿಸ್ಕೊಂಬರ್ತಾರೆ.
ನೋಡಿ, ಕರ್ಜಿಕಾಯಿ ಮಾಡೋಕ್ಕೆ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಅರಿಯೋದು, ಅವ್ರು ಮಡ್ಸೋದು.
ಆಗಲ್ಲ ಅನ್ನೋ ಮಾತೇ ಇಲ್ಲ ಅವ್ರ ಹತ್ರ.
ಟೈಮು 12:30 ಆಗಿದೆ. ಸುಜಿತ್ ಬರೋ ಅಷ್ಟರಲ್ಲಿ ಅರ್ಧ ಕ್ಲೋಸ್ ಮಾಡಬೇಕು, ಇಲ್ಲ ಅಂದರೆ ನನ್ನ ಕರ್ಜಿಕಾಯಿ ಎಲ್ಲ ಗೋವಿಂದ ಆಗ್ತವೆ. ಅವ್ನು ಬರೋ ಅಷ್ಟರಲ್ಲಿ ಇವಾಗ ನೋಡಿ ಮುದ್ದೆ ಅನ್ನ ಎರಡಕ್ಕೂ ಇಟ್ಟಿದ್ದೀನಿ, ಅಡುಗೆ ಮಾಡಬೇಕು. ಅದಕ್ಕೆ ಫುಲ್ ಫಾಸ್ಟಲ್ಲಿ ಅರಿತಾ ಇದ್ದೀವಿ. ಸುಜಿತ್ ಬಂದರೆ ಮನೆ ತುಂಬ ಕರ್ಜಿಕಾಯಿ. ತಪ್ಪಾಯ್ತೇನಪ್ಪ, ನೋಡೋಣ, ಕರಿಬೇಕಾದ್ರೆ ತೋರಿಸ್ತೀನಿ ಆಯಿಲ್ಗೆ ಹಾಕ್ದಾಗ ಹೇಗೆ ಹೇಗೆ ಬರುತ್ತೆ ಅಂತ. ನಮ್ಮ ಸುಜಿತಿನ ಇನ್ನೂ ಏರ್ ಕಟ್ಟಿಗೆ ಕರ್ಕೊಂಡು ಹೋಗ್ಬೇಕು. ಇವತ್ತು ಟೆಸ್ಟಾ ರೋಹಿತಂಗೆ?
ಶನಿವಾರದಿಂದಲೂ ಟೆಸ್ಟೆ, ಶನಿವಾರದಿಂದಲೂ ಟೆಸ್ಟೆ.
ಹಾಂ, ಅದೇ ನೆತ್ಲು ಇಲ್ದಂಗೆ ಶನಿವಾರ ಸ್ಟಾರ್ಟ್ ಮಾಡಿದ್ರೆ.
ಹಬ್ಬಕ್ಕೆ ಮುಗಿಬೇಕಲ್ಲ.
ಓ ಹಂಗೆ ಟೀಚರ್ಸ್ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡಕ್ಕೆ ಹೋಗ್ಬೇಕಲ್ಲ.
ವರಮಹಾಲಕ್ಷ್ಮಿ ಅಲ್ಲ, ಇಂಡಿಪೆಂಡೆನ್ಸ್ ಡೇ ಐತಿಲ್ಲ.
ಓ ಅದು ಬೇರೆ ಆಯ್ತಲ್ಲ. ಟೇಕ್.
ಬಾರ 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 ಬಾರ, ಅರೆ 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 ಅರೆ. ಕ್ಯಾಚ್. ನೋಡು, ನಮ್ಮ ಬರೋ ವರ್ಷದಲ್ಲಿ ಅರ್ಧ ಹಾಕಿರೋವೆಲ್ಲ ಮುಡ್ಚಿಟ್ಬಿಟ್ಟು.
ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಎಲ್ಲ ಆಲ್ಮೋಸ್ಟ್ ಒಂದು ಸ್ವಲ್ಪ ಎಲ್ಲ ಡ್ರೈ ಆಗಿತ್ತು, ತೊಂದರೆ ಇಲ್ಲ. ಡ್ರೈ ಆದ್ರೇ ತುಂಬ ಚೆನ್ನಾಗಿ ಬರೋದು. ನಾವು ಅರ್ದಿದ ತಕ್ಷಣ ಹಾಕಬಾರ್ದು ಫೋಲ್ಡ್ ಮಾಡಿ, ಅದಕ್ಕಿಂತ ಸ್ವಲ್ಪ ಡ್ರೈ ಆದಮೇಲೆ ಚೆನ್ನಾಗಿ ಬರುತ್ತೆ. ಮತ್ತು ಯಾವುದೇ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾದ್ರೆ ಕರಿಯುವಂಥ ಪದಾರ್ಥಗಳು ಯಾವುದೇ ಆಗಿದ್ರೂ ಕೂಡ ತುಂಬ ಬಿಸಿ ಮಾಡಬಾರ್ದು ಎಣ್ಣೆ. ಅಂದರೆ ತುಂಬ ಬಿಸಿ ಮಾಡಿ ತುಂಬ ಬಿಸಿ ಮಾಡಿಬಿಟ್ರೆ ಹಾಕಿದ ತಕ್ಷಣ ಸೀದು ಹೋಗ್ಬಿಡುತ್ತೆ. ಒಂದು ಹದದಲ್ಲಿ ಎಣ್ಣೆ ಕಾದಿರಬೇಕು. ನೀವು ಮಾಡಬೇಕಾದ್ರೆ ನೆನಪಿರಲಿ, ಮೀಡಿಯಮ್ ಊರಿನಲ್ಲಿ ಮಾಡ್ಕೋಬೇಕು ಅಥವಾ ಸಣ್ಣ ಊರಿನಲ್ಲಿ. ಯಾವುದೇ ಸಿಹಿ ಪದಾರ್ಥ, ಎಣ್ಣೆಯಲ್ಲಿ ಕರಿಯುವಂಥ ಪದಾರ್ಥಗಳು ಏನೇ ಇರಲಿ, ಮೀಡಿಯಮ್ ಉರಿ ಮತ್ತು ಸಣ್ಣ ಉರಿನಲ್ಲಿ ತಾಳ್ಮೆಯಿಂದ ನಿಧಾನವಾಗಿ ಮಾಡಿಕೊಂಡಾಗ ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸೋಮವಾರದಿಂದನೇ ಎಲ್ಲ ತಿಂಡಿಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟು ಏನು ತಿಂಡಿಗಳನ್ನ ಮಾಡ್ಕೋತೀನಿ ಅಂತ ಅಂದರೆ ವೆಯ್ಟ್ ಮಾಡ್ತಾಯಿರಿ. ಮುಂದೆ ಚಕ್ಲಿ ಮತ್ತು ಶಂಕರ್ಪೋಳಿ ಇದನ್ನೆಲ್ಲ ಮಾಡ್ಕೋತಾ ಇದ್ದೀನಿ ನಾನು. ಕಾಯಿ ಮಿಠಾಯಿ ಇದನ್ನೆಲ್ಲ ಹಬ್ಬಕ್ಕೆ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ, ನೋಡ್ತಾ ಇರಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರೆ ನೋಡಿ. ನೋಡ್ತಾ ಇದ್ದೀರಲ್ಲ, ಹಾಕಿದ ತಕ್ಷಣ ತಿರುಗಿಸೋದಕ್ಕೆ ಹೋಗಬಾರ್ದು. ಸ್ವಲ್ಪ ಅವೆಲ್ಲ ಮೇಲೆ ಬಂದಿದ ತಕ್ಷಣ ನಂತರ ಅದನ್ನು ತಿರುವ ಹಾಕಬೇಕು. ಅಂದರೆ ತುಂಬ ಫಾಸ್ಟಾಗಿ ಆಗೋಗುತ್ತೆ. ಸ್ವಲ್ಪ ಹರಿಯೋದು, ಫೋಲ್ಡ್ ಮಾಡೋದು ಸ್ವಲ್ಪ ನಿಧಾನ ಅಷ್ಟೇ ಬಿಟ್ಟರೆ ಇದು ಕರಿಯೋದಕ್ಕೆಲ್ಲ ಬೇಗನೆ ಆಗೋಗುತ್ತೆ ನೋಡಿ. ಏನು ಅಂದರೆ ಸ್ವಲ್ಪ ನಮ್ಮನೆಯಲ್ಲಿರುವಂಥ ಮೋಲ್ಡ್, ಕರ್ಜಿಕಾಯಿ ಮೋಲ್ಡು ಸ್ವಲ್ಪ ಚಿಕ್ಕದು. ಅಂದರೆ ಗುಬ್ಬಿನಲ್ಲಿ ಎಲ್ಲ ಅಂಗಡಿಗಳಲ್ಲೂ ಹುಡುಕ್ಬಿಟ್ಟೆ, ಸ್ವಲ್ಪ ಮೀಡಿಯಮ್ ಸೈಜ್ದು ಕರ್ಜಿಕಾಯಿ ಮೋಲ್ಡ್ ಎಲ್ಲೂ ಸಿಕ್ಕಲಿಲ್ಲ ನನಗೆ. 2 ವರ್ಷದಿಂದ ಕೇಳಿದ್ದೀನಿ, ಎಲ್ಲೂ ಸಿಗಲ್ಲ. ಈ ಥರ ಸೈಜ್ ಅಷ್ಟೇ ಸಿಗ್ತಾ ಇರೋದು. ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರುತ್ತೆ ಇನ್ನೂ. ಬಟ್ ಕರ್ಜಿಕಾಯಿ ಅಂತೂ ನಾನು ತೋರಿಸೋಂಥ ಇದರಲ್ಲಿ ಮಾಡ್ಕೊಳ್ಳಿ, ಮೆಥಡಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸಕ್ಕರೆ ಬೇಕಿದ್ದರೆ ಸಕ್ಕರೆ ಇಷ್ಟಪಡೋರು ಸಕ್ಕರೆ, ಕೊಬ್ಬರಿ, ಎಳ್ಳು ಮತ್ತು ಗಸಗಸೆ ಇಷ್ಟನ್ನು ಫ್ರೈ ಮಾಡಿ ಹಾಕ್ಕೊಬೋದು. ಕೊಬ್ಬರಿ ಪುಡಿ ಮಾಡಿಕೊಂಡು, ಸಕ್ಕರೆ ಕೂಡ ಪುಡಿ ಮಾಡಿಕೊಂಡು ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬಂದಿದ ತಕ್ಷಣ ಎತ್ಕೊಬಿಡಿ. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಲಾಸ್ಟ್ನಲ್ಲಿ ತೋರಿಸ್ತೀನಿ. ಇದೇ ರೀತಿಯಾಗಿ ನಾನು ಎಲ್ಲ ಕರ್ಜಿಕಾಯಿಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟು ನಾನು ರೆಡಿ ಮಾಡಿರುವಂತಹ ಹೂರಣಕ್ಕೆ ಒಂದು 50 ಕರ್ಜಿಕಾಯಿ ಆಗಿದೆ ಅಂತ ಅನಿಸುತ್ತೆ.
ನೋಡಿ, ಸಣ್ಣ ಉರಿನಲ್ಲಿ ಈ ಥರ ಮಾಡಿಕೊಂಡಾಗ ಕ್ರಿಸ್ಪಿಯಾಗಿರೋಂತಹ ಕರ್ಜಿಕಾಯಿ ರೆಡಿ ಆಗುತ್ತೆ. ಇದೇ ರೀತಿಯಾಗಿ ನಾನು ಮೊದಲೇ ಎಲ್ಲ ಲಟ್ಸಿ ಒಂದು ಸೈಡ್ನಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಒಂದು ಪ್ಲೇಟ್ನಲ್ಲಿ. ಎಲ್ಲಿ ಈಗ ಏನಿದ್ರು ಕರೆದು ಎತ್ತಿಟ್ಕೊಳ್ಳೋದು ಅಷ್ಟೇ. ಒಂದು ಸಲ ಎಣ್ಣೆಗೆ ಹಾಕಬೇಕಾದ್ರೆ ನೋಡ್ಕೊಂಡು ಹಾಕಿ, ಏಕೆ ಅಂತಂದರೆ ಕೆಲವೊಂದು ಸಲ ಅದು ಬಾಯಿ ಓಪನ್ ಆಗಿಬಿಟ್ಟಿರುತ್ತೆ. ನೀವು ಅದನ್ನು ಫೋಲ್ಡ್ ಮಾಡಬೇಕಾದ್ರೆ ನೀರು ಅಥವಾ ಹಾಲು ಏನಾದರೂ ಒಂದು ಹಚ್ಕೊಂಡು, ಅಂಟ್ತಾ ಇಲ್ಲ ಅಂತಂದರೆ ಏನಾದರೂ ಒಂದು ಹಚ್ಕೊಂಡು ಈ ಥರ ಫೋಲ್ಡ್ ಮಾಡಿ ಮೋಲ್ಡ್ಗೆ ಹಾಕಿ ಆಗ ಮಾಡೋದ್ರಿಂದ ಕರ್ಜಿಕಾಯಿ ಎಲ್ಲೂ ಓಪನ್ ಆಗೋದಿಲ್ಲ, ಎಣ್ಣೆ ಕೂಡ ಹಾಳಾಗೋದಿಲ್ಲ. ತುಂಬ ನೀಟಾಗಿ ಬರುತ್ತೆ.
ನೀವು ಕೂಡ ಹಬ್ಬಕ್ಕೆ ಟ್ರೈ ಮಾಡಿ
ಸ್ನೇಹಿತರೆ, ಹೇಗೆ ಬಂತು ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇದಾದ ನಂತರ ನಾನು ಎಲ್ಲನೂ ಮಾಡಿ ಲಾಸ್ಟ್ನಲ್ಲಿ ತೋರಿಸ್ತೀನಿ ನಿಮಗೆ. ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ತಣ್ಣಗಾದ ನಂತರ ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ಳಿ. ಬಿಸಿದೇ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ತೂತು ಜಾಲರಿಲಿ ಹಾಕಿಡಿ. ಸ್ವಲ್ಪ ತಣ್ಣಗಾದ ನಂತರ ಒಂದು ಬಾಕ್ಸ್ಗಳಿಗೆ ನಿಮ್ಗೆ ಯಾವ ಬಾಕ್ಸ್ ಬೇಕೋ ಆ ಬಾಕ್ಸ್ಗೆ ಹಾಕ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ನಮ್ಮ ಮನೆಯವ್ರಿಗೆ ಒಂದು ಬರ್ತಡೇ ಇತ್ತಲ್ವ ಮನೆಯವ್ರದ್ದು, ಅದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಅದನ್ನು ಕೂಡ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಸುಜಿತ್ ಒಂದು ಆಸೆ ಮೇರೆಗೆ ನಮ್ಮ ಮನೆಯವರ ಒಂದು ಬರ್ತಡೇನ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದ್ವಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್.
ಹೋದ ವರ್ಷ ಏನು ತಂದಿರ್ಲಿಲ್ಲ, ಅದಕ್ಕೆ ಬೇಡ.
ಒಳ್ಳೆದು.